ಚಿನ್ನು, ರಾಗಿದು ಚೀಲದ ಬಾಯಿ ಕಟ್ಟು ಬಾಯಿಲಿ ನೋಡು. ರಾಗಿಯ ರಾಗಿ ಚೀಲದ ಬಾಯ ಇದು ಕಟ್ಟು. ಎಲ್ಲಿ ದಾರ ತಗ, ದಾರವ ನೋಡೋದು. ರಾಗಿ ಅದು ರಾಗಿ.
ದಾರ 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 ದಾರ.
ಕಟ್ಟವ.
ಹಿಂಗೆ ಹಿಂಗ್ ಮಾಡ್ಕೊಂಡು ದಾರ ಕೊಡಿಲಿ, ತೋರಿಸ್ತೀನಿ. ನೀನೇ ಕಟ್ತೀಯಾ? ಈಗ ಕೊಡಿಲ್ಲ, ನಾನು ತೋರಿಸ್ತೀನಿ, ಕೊಡಿ.
ನೀನೇ ಕಟ್ತೀಯ ನಮ್ಮ ಚಿನ್ನು?
ಕೊಡಿಲ್ಲ, ನಾನು ತೋರಿಸ್ತೀನಿ ಪಾಪ. ಬೈಲ್ ಕಟ್ಟು, ಬೈಲ್ ಹಂಗಾರೆ ನೀನು ಕಟ್ಟು. ಹಿಡ್ಕಂತೀನಿ, ಕಟ್ಟು ನೀನು. ಇಲ್ಲಿ ಕಟ್ಟು, ಇಲ್ಲಿಗೆ ಇಲ್ಲಿ ಕಟ್ಟು ಬಿಜ್ಜಿ. ಕೆಳಕ್ಕೆ ಕೆಳಕ್ಕೆ ಇಲ್ಲಿಗೆ, ಹಾಂ ಅಲ್ಲಿಗೆ. ಹ್ಞೂ ಹ್ಞೂ
ಹಂಗ ಕಟ್ಟೋದು.
ಈ ಕಡೆಯಿಂದ ಹಿಂಗೆ ಹಾಕಿ ತಗ, ಸೇದು. ಹ್ಞೂ, ಸೇದು.
ಹೆಂಗ್ ಕಟ್ಟೋದು ಅಂತ ಯೋಚನೆ ಮಾಡ್ತಾ ಇದೀಯಾ ಚಿನ್ನಮ್ಮ?
ಹಿಂಗೆ. ಹಿಡ್ಕ ಈಗ, ಈಗ ನೀನು ಹಿಡ್ಕ ಈಗ. ಅಬ್ಬಾ.
ಹಂಗೆ ನಾವು ಚೀಲ ಕಟ್ಟೋದು ಚಿನ್ನು. ಜನಮ್ಮ.
ಬಾಯ್ ಕಟ್ಟಿದ.
ಸ್ಲಿಪ್ಪರ್ ಎಲ್ಲ ಒಳಗಡೆ ಬಿಟ್ಟಿದೀಯಾ? ಕಟ್ಟು ಕಟ್ಟು, ಚೀಲದ ದಾರ ಕಟ್ಟು. ಎಲ್ಲ ಇಡೋಣ, ಎತ್ತಿಕಣ. ಆಯ್ತಾ ಕಟ್ಟಿದ್ದು? Very good. ಈ ಥರ ಕಟ್ಟೋದು, ದಾರ ಕಟ್ಟೋದು ಯಾರಿಗೆ ಬರಲ್ಲ ಅವ್ರು ಕಲ್ತ್ಕೊಳ್ರಿ. ಮತ್ ಕಟ್ತಿದೀಯ? ಆಯ್ತು ಅಂದೆ. ಅಯ್ಯೋ, ಸೂಪರ್ ಸೂಪರ್ ಮಗ್ನೆ.
ಕೈ ಹಾಕು, ಇಲ್ಲಿ ಹಿಡ್ಕ, ಇಲ್ಲಿ ಹಿಡ್ಕ.
ಚಿನ್ನು, ನೀನ್ ಚೀಲ ಜೋಡಿಸ್ತಾ ಇದೀಯಾ?
ಹಿಡ್ಕ ಹಿಡ್ಕ. ಎತ್ತು ಎತ್ತು.
ಅಬ್ಬಾ, ಜಾಣ ಜಾಣ, ವೆರಿ ಗುಡ್.
ಈಗ ಈಗ ಇದು. ಹಾ, ಎತ್ತತ್ತೀಯಾ? ಹ್ಞೂ ಹ್ಞೂ ಎತ್ತು.
Super super.
Super. ಇವು ಇದು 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 ಇದು. ಹ್ಞೂ ಹಿಡ್ಕ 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 ಹಿಡ್ಕ. ಸೂಪರ್.
ಸೂಪರ್.
ಖುಷಿ ಆಗೋಯ್ತು.
ಹಾಂ, ತಗೊಳ್ಳಿ, ಇದು ನೀನು ಎತ್ತು, ಎತ್ತಬೋದು, ಎತ್ತು ನೀನು, ಎತ್ತು ಎತ್ತು.
ವೆರಿ ಗುಡ್ ಚಿನ್ನಮ್ಮ. ಒಬ್ಬ ಎತ್ಬಿಟ್ಟೆ ಎತ್ಬಿಟ್ಟೆ.
ಹಾಂ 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 ಹಾಂ.
ಇಕ್ಕಿದಾಯ್ತು.